ಕಲ್ಲಿನ ಕೋಟೆ ಒಳಗಡೆ ನವಿಲು ನರ್ತನ ಮಾಡ್ತಿರುವಂಥ ದೃಶ್ಯವನ್ನು ನೋಡ್ಬೋದು. ಹಚ್ಚ ಹಸಿರಿಂದ ಕೂಡಿರುವಂಥ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಗೋಡೆಗಳ ಮೇಲೆ ಬಹಳ ಭವ್ಯವಾದ ಸುಂದರವಾದ ನರ್ತನವನ್ನು ಮಾಡ್ತಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀವಿ. ನಮ್ಮ ಚಿತ್ರದುರ್ಗದ ಪ್ರವಾಸಿ ಮಾರ್ಗದರ್ಶಿಗಳು ಈ ಒಂದು ನರ್ತನ ಮಾಡುವಂಥ ದೃಶ್ಯವನ್ನು ಸೆರೆ ಹಿಡಿದಿದ್ದಾರೆ. ಆ ಒಂದು ಸೆರೆ ಹಿಡಿದಿರುವಂಥ ದೃಶ್ಯವನ್ನು ನಿಮ್ಮಗಳ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ಬಹಳ ಶಾಂತವಾಗಿದ್ದ ಸಂದರ್ಭದಲ್ಲಿ ಮಳೆ ಬರುವ ಮೂಮೆಂಟಲ್ಲಿ ಈ ಥರದ ನವಿಲುಗಳು ನರ್ತನ ಮಾಡೋದನ್ನ ನಾವು ನೋಡ್ಬೋದು. ಚಿತ್ರದುರ್ಗದ ಕಲ್ಲಿನ ಕೋಟೆಯ ಗೋಡೆಯ ಮೇಲ್ಭಾಗದಲ್ಲಿ ನವಿಲು ನರ್ತನ ಮಾಡ್ತಿದೆ.